ಆಲ್ಮೋಸ್ಟ್ ಮಾರ್ಕೆಟ್ ಸ್ಟಾರ್ಟ್ ಆಗಿ ತುಂಬಾ ಹೊತ್ತೈತ್ರಿ, ನಾನು ಬರೋದು ಲೇಟ್ ಆಯ್ತು.
ಮಾರ್ಕೆಟ್ ಎಲ್ಲ ಭಾಳ ರೇಟ್ ಕಡಿಮೆ ಕೇಳತ್ತ.
ಮಾರ್ಕೆಟ್ ಭಾಳ ಚಲೋ ಐತ್ರಿ, ಜೋರ್ ಐತಿ.
ಅಣ್ಣವ್ರು ಮೊಬೈಲ್ ಕ್ಯಾಂಟೀನ್ ಇಟ್ಕೊಂಡು ಫುಡ್ ಸಪ್ಲೈ ಮಾಡತ್ತಾರ ಇಲ್ಲ.
ಇದು ಆರಲ್ಲಾಗ ಫಸ್ಟ್ ಹಾಕಿದ ಕಣ ಫಸ್ಟ್ ಆಗೈತನ, ಎರಡಲ್ಲಾಗ ಸೆಮಿಫೈನಲ್ ಮಟ್ಟ ಆಡೈತನ.
ಇದು ನಾಲ್ಕಲ್ ಮರಿ ಐತಿ ನೋಡ್ರಿ ಸರ್.
ಓಕೆ,
ಇದಕ್ಕೆ 35,000.
ಜಸ್ಟ್ ನಾವು ಇವಾಗ ಕುರಿ ಮಾರ್ಕೆಟ್ ಬಂದಿದ್ದೇವ್ರಿ. ಯಾವ ತರ ಇದೆ ಅಂತ ತೋರಿಸ್ತೇನೆ. ಆಲ್ಮೋಸ್ಟ್ ಮಾರ್ಕೆಟ್ ಸ್ಟಾರ್ಟ್ ಆಗಿ ತುಂಬಾ ಹೊತ್ತೈತ್ರಿ, ನಾನು ಬರೋದು ಲೇಟ್ ಆಯ್ತು. 10 ಗಂಟೆ ಆಯ್ತು. ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗಿರ್ತೈತೆ. ಒಂದು ಟಗರ್ ಅಣ್ಣ, ಟಗರ್ ತೊಗೊಂಬಂದಿದಾರ.
ಹಾಂ ಟಗರಣ.
ಮಾರ್ಕೆಟ್ ಇಲ್ಲ ಅಂತ ರಿಟರ್ನ್ ಮನೆಗೆ ಹೋಗ್ತಿದಾರ. ಕೇಳೋಣ ಅಣ್ಣ ಅವ್ರು ಏನ್ ಹೇಳ್ತಾರ. ಅಣ್ಣ, ಯಾಕೆ ರಿಟರ್ನ್ ಮನೆಗೆ ಹೋಗ್ತಿದ್ದೀರಾ?
ಮಾರ್ಕೆಟ್ ಎಲ್ಲ ಭಾಳ ರೇಟ್ ಕಡಿಮೆ ಕೇಳತ್ತಾರ.
ಎಷ್ಟು ಕೇಳತ್ತಾರ?
12 ಕೇಳಿ 11 ಕೇಳಿ ಅಂತ ಮಾಡತ್ತಾರ.
ನೀವೆಷ್ಟು ಕೊಡತ್ತೀರ?
ನಾವು 18ರ ಮಟ್ಟ ಬಂದ್ರೆ ಕೊಡ್ತಿದ್ವಿ ಅಣ್ಣ.
ನಿಮ್ದು ಅಡ್ರೆಸ್ ಯಾವ್ದಾ?
ನಮ್ದು ಏರಿ ಜಕ್ಕನವ್ರು.
ಹೌದಾ ಅಣ್ಣ?
ಹಾಂ, ಏರಿಕೊಪ್ಪ ಅಂತಾನ.
ಹೌದಾ?
ಹಾಂ,
ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್?
6363001925.
ಓಕೆ, ಯಾರನ್ನ ಈ ನಂಬರಿಗೆ ಫೋನ್ ಮಾಡಿದ್ರೆ ಕೊಟ್ಬಿಡ್ರಿ.
ಆಯ್ತಾ, ಓಕೆನಾ.
ಓಕೆನಾ? Thank you. ಏನಪ್ಪಾ ಅಂತಂದ್ರೆ ನಾವು ಬೆಳಗ್ಗೆ ಕುರಿ ಮಾರ್ಕೆಟ್ ಬಂದಿವಿ. ನಮ್ಮ ಆತ್ಮೀಯ ಸ್ನೇಹಿತರು ವಿನಯ್ ಅವರ ಎಲ್ಲೇ ಫೋನ್ ಮಾಡಿದ್ರು, ಅಣ್ಣ ಮಾರ್ಕೆಟ್ ಚೆನ್ನಾಗಿದೆ ಬನ್ರಿ ಅಂತ ಹೇಳಿ. ಅದಕ್ಕೋಸ್ಕರ ಅವರು ಬಂದಿದ್ದಾರ, ಅವರು ಮಾತಾಡ್ಸೋಣ ಇವಾಗ. ವಿನಯ್ ಭಾಯ್ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ಹೇಗಿದ್ದೀರಿ ಅಣ್ಣ?
ಚೆನ್ನಾಗದವ್ರಿ.
ಅಣ್ಣ ತುಂಬಾ ಖುಷಿ ಆಯ್ತು. ಅಣ್ಣ ಹೇಗಿದೆ ಅಣ್ಣ ಮಾರ್ಕೆಟ್?
ಮಾರ್ಕೆಟ್ ಭಾಳ ಚಲೋ ಐತ್ರಿ, ಜೋರ್ ಐತಿ. ಒಂದ್ ರೌಂಡ್ ಒಳಗಡೆ ಹೋಗಿ ನೋಡಿ ಬರೋಣ.
ಎಸ್ ಸರ್, ಹೋಗೋಣ ಹೋಗೋಣ.
ಬರ್ರಿ. ಹಾ,
ನೋಡ್ರಿ ನಮ್ಮ ಹುಬ್ಬಳ್ಳಿ ಕುರಿ ಮಾರ್ಕೆಟ್ ಯಾವ ತರ ಇದೆ ಅಂತ ಹೇಳಿ, ಜನಸಾಗರ ಅಂತ ಹೇಳ್ಬೋದು. ಅಣ್ಣವರು ಮೊಬೈಲ್ ಕ್ಯಾಂಟೀನ್ ಇಟ್ಕೊಂಡು ಫುಡ್ ಸಪ್ಲೈ ಮಾಡತ್ತಾರ ಇಲ್ಲ. ನೋಡ್ರಿ, ಸಿದ್ದಾರೂಢ ಹೋಟೆಲ್ ಮೊಬೈಲ್ ಕ್ಯಾಂಟೀನ್ ಕುರಿ ಮಾರ್ಕೆಟ್ ಅಲ್ಲಿ ಇರ್ತೈತೆ. ನೀವು ಬಂದ್ರೆ ಇಲ್ಲಿ ಟೇಸ್ಟ್ ಮಾಡ್ರಿ. ಅಣ್ಣ ಯಾವ್ರ?
ನೂಲೂರಣ್ಣ.
ನವಲೂರ. ಅಣ್ಣ ಏನ್ ಹೇಳ್ತೀರಿ ರೇಟ್? ಅಣ್ಣ ಎಷ್ಟು ಅಲ್ಲಿಂದ ಇದೆ?
42,000 ಹೇಳ್ತೇವೆ. ಎರಡಲ್ಲಣ್ಣ.
ಎರಡು ಅಲ್ಲಿಂದ. ಎಷ್ಟಕ್ಕೆ ಬಂದ್ರೆ ಬಿಡ್ತೀವಿ ಲಾಸ್ಟ್?
ಲಾಸ್ಟ್ 40 ಬಂದ್ರೆ ಬಿಡ್ತೇವೆ.
40 ಮಟ ಬಿಡ್ತೇನೆ. ಅಣ್ಣ ನಿಮ್ಮ ಅಡ್ರೆಸ್ ಎಲ್ಲಿ ಬರ್ತೈತೆ?
ನವಲೂರು ಬೀರ್ ದೇವ್ರ.
ಹೌದಾ? ಓಕೆ ಅಣ್ಣ, thank you. ಇಲ್ಲಿ ನೋಡ್ರಿ, ಏನ್ ನೋಡ್ತಿದ್ರಿ, ಬರೀ ಕೆಂಗುರಿ ಅವ. ಇದೇ ನೋಡ್ತಿದ್ರಿ, ಇದು ನಮ್ಮ ಗಾಮನಗಟ್ಟಿದ ನೋಡ್ರಿ, ಅದು ಹೆವಿ ಡೇಂಜರ್ ಇದೆ ಮಾತ್ರ, ಆರ್ ಹಲ್ಲಿದೆ ಅಂತ. ಅಣ್ಣವ್ರು ಮಾತಾಡ್ಸೋಣ. ಅಣ್ಣವ್ರ ಇದ್ರದ್ದು ವಿಶೇಷತೆ ಏನಣ್ಣ?
ಇದು ಆರಲ್ಲಾಗ ಫಸ್ಟ್ ಹಾಕಿದ ಕಣ ಫಸ್ಟ್ ಆಗೈತನ, ಎರಡಲ್ಲಾಗ ಸೆಮಿಫೈನಲ್ ಮಟ್ಟ ಆಡೈತನ. ನಾಲ್ಕಲ್ಲಾಗ ಎಲ್ಲೂ ಹಾಕಿಲ್ಲ, ಈಗ ಜಸ್ಟ್ ಆರಲ್ಲಾಗೈತಿ. ಆಟಕ್ ಮಾತ್ರ ಚಲೋ ಐತನ. 50,000 ಬಂದ್ರ ಫೈನಲ್ ಕೊಡ್ತೇವಣ್ಣ, ಗ್ಯಾರಂಟಿ ಆಟಕ್ಕೆ.
ಅಣ್ಣ ಕಾಂಟ್ಯಾಕ್ಟ್ ಡೀಟೇಲ್ಸ್?
8105476052.
ಯಾವ ಊರು?
ಗಾಮನಗಟ್ಟಿ ಅಣ್ಣ, ನವನಗರ್ Gamanagatti.
ಓಕೆ ಅಣ್ಣ, thank you. ಅಣ್ಣ ಇವತ್ತು ಮಾತ್ರ ಒಂದಕ್ಕಿಂತ ಒಂದು ಟಾಪ್ ಅದ ಮರಿ, ಏನಂತೀರ?
ಬೆಂಕಿ.
ನೋಡ್ರಿ ಇಲ್ಲಿ ಮರಿ ನೋಡಿದ್ರೆ ಒಂದಕ್ಕಿಂತ ಒಂದು ಟಾಪ್ ಅದ ಮರಿ ಮಾತ್ರ. ಮಾತಾಡ್ಸೋಣ ಅಣ್ಣವ್ರಿಗೆ, ಏನೇನ್ ರೇಟ್ ಇದೆ ರೇಟ್, ದಸರಾ ಸ್ಪೆಷಲ್, ದಸರಾ ಹಬ್ಬದ ಪ್ರಯುಕ್ತವಾಗಿ ಏನ್ ಹೇಳ್ತಾರ ಅಂತ ಕೇಳೋಣ. ಅಣ್ಣವ್ರು ನಮಸ್ತೆ.
ನಮಸ್ಕಾರ.
ಅಣ್ಣ, ದಸರಾ ಹಬ್ಬದ ಪ್ರಯುಕ್ತವಾಗಿ ಏನೇನ್ ನಡೆದಿದ್ರೆ ಅಣ್ಣ ಮಾರ್ಕೆಟ್ ಇವತ್ತ?
ಐತ್ರಿ, ಚಲೋ ಐತಿ ಪ್ಯಾಟಿ ಇವತ್ತು.
ಹೌದಣ್ಣ?
ಹಾಂ,
ಅಣ್ಣ ಏನೇನಿದೆ ಮರಿಗಳ ರೇಟ್?
ಇದು ನಾಲ್ಕಲ್ ಮರಿ ಐತಿ ನೋಡ್ರಿ ಸರ್.
ಓಕೆ
ಇದಕ್ಕೆ 35,000 ರೂಪಾಯಿ ಹಿಡಿವಿ.
ಓಕೆ,
ನೆಗೋಷಿಯಬಲ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
ಹೌದಣ್ಣ? ಓಕೆ.
ಎಲ್ಲ ಅದೇ ರೇಂಜ್ ಒಳಗೆ ಅದಾವ ಅಣ್ಣ?
ಹಾಂ ಐತ್ರಿ, ಬೇರೆ ಬೇರೆ ಎಲ್ಲ ಎಲ್ಲ ಬೇರೆ ಬೇರೆ ಐತ್ರಿ. ಇದು ನಾಲ್ಕಲ್ಲ.
ಅಣ್ಣ ಇದು 35 ಐತಣ್ಣ?
ಹಾಂ,
ಓಕೆ
ಇದು ನಾಲ್ಕಲ್ಲ ಐತಿ ನೋಡ್ರಿ, ಫ್ರೆಶ್. 32,000 ರೂಪಾಯಿ ಹಿಡೀವಿ. ಇದನ್ನ ನೋಡ್ರಿ, ಇದು ನಮ್ಮ ಮರಿ, ಇದು 30,000 ರೂಪಾಯಿ ಹಿಡೀವಿ. ಇದು ನೋಡ್ರಿ 28,000 ಹಿಡೀವಿ. ಆಮ್ಯಾಗ ಸಣ್ಣ ಮರಿ ಬೇಕಂದ್ರೆ ಈ ತರ ಸಿಗ್ತೈತಿ, 17,000 ರೂಪಾಯಿ ಹಿಡಿತೀವಿ. ಇದು ನೋಡ್ರಿ, ಇದು ನೋಡ್ರಿ,
ಅಣ್ಣ. ಏನಣ್ಣ ರೇಟ್ ಅದು?
ಇದು 22,000 ರೂಪಾಯಿ ಹಿಡಿ.
22. ಅದು ಎಷ್ಟು ಅಲ್ಲಿಂದ ಅದು?
ಹಾಲಲ್ರಿ, ಇನ್ನೂ ಹಲ್ಲು ಹಚ್ಚಿಲ್ಲ.
ಹಚ್ಚಿಲ್ಲ. ಓಕೆ
ಇದೆಲ್ಲ ಹಾಲಲ್ಲ ಮರಿ.
ಓಕೆ.
ಇದೊಂದು ದೊಡ್ಡ ಮರಿ ಐತಿ ನೋಡ್ರಿ, ಚಲೋ ಬನ್ನಿ. ಓಯ್.
ಆಲ್ಮೋಸ್ಟ್ ಅಲ್ಲ ಕುರಿ ಪ್ಯಾಟಿನ ನೋಡ್ಕೊಂಡು ಬರ್ತಾನೆ ಇದೇವ್ರಿ. ಒಂದಕ್ಕಿಂತ ಒಂದು ಮರಿ ಚೆನ್ನಾಗಿದಾವ, ಟಾಪ್ ಇದೆ ಮಾತ್ರ. ಇಲ್ಲಿ ಎರಡು ಮರಿ ಅದಾವ, ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಮರಿ ಮಾತ್ರ ಟಾಪ್ ಇದೆ ರೀ, ಓಪನ್ ಹಲ್ಲ ಅಂತ ನೋಡ್ರಿ. 2-2.5 ವರ್ಷದಿದೆ. ಅಣ್ಣವ್ರು ಮಾತಾಡ್ಸೋ ಏನ್ ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ. ಅಣ್ಣವ್ರು ನಮಸ್ತೆ.
ನಮಸ್ಕಾರ ರೀ
ಅಣ್ಣ, ಮರಿ ಮಾತ್ರ ಹೆವಿ ಡೇಂಜರ್ ಇದೆ. ಏನಣ್ಣ ವಿಶೇಷತೆ ಏನಿದ್ರದ?
ಅಣ್ಣ. ನೋಡ್ರಿ, ಇದನ್ನ ನಾವು ವಿಶೇಷತೆ ಏನಂತಂದ್ರೆ ಒಂದೇದ ಜಾತಿ ಒಳಗ ನೀಲ್ಮರಿ ಅಣ್ಣ, ಇದು ನೀಲ್ಮರಿ ಅಂತ ಹೇಳ್ತೀವಿ.
ಹಾಂ
ನೆಕ್ಸ್ಟ್ ಇದನ್ನ ಬೆಟ್ಟಿಂಗೋಸ್ಕರ ನಾವು ಇದು ಮಾಡ್ತೀವಿ. ನಾವು ಬೆಟ್ಟಿಂಗ್ ಒಳಗೂ ನಾವು ಒಂದು 6-7 ಸಲ ನಾವು ಬೆಟ್ಟಿಂಗ್ ಅನ್ನು ಹೊಡೆದೀವಿ ಇದ್ರ ಮ್ಯಾಗ.
ಹಾಂ ಹಾಂ ಹಾಂ
ಮತ್ತೆ ಇನ್ನೊಂದ್ ಏನಂತಂದ್ರ ಆಟ ಮಾತ್ರ ಪುರ್ಮಾಸ್ ಅದ.
ಹಾಂ
ಆಟಕ್ಕೆ ನೀವು ನಿಂತ್ಕೊಂಡ್ರಂದ್ರ ಇದು ಒಂದ್ ರೀತಿ ನಾವ್ ಎಲ್ಲಿ ತನ ಸಕ್ಸೋದಿಲ್ಲ ಅಲ್ಲಿ ತನ ಅದು ಸಗೆದಿಲ್ಲ, ಅದು ಆ ರೀತಿ ಆಡೋದು ಅದ ವಿಶೇಷ ಅಣ್ಣ ಇದ್ರದ.
ಹಾಂ ಹಾಂ.
ಮತ್ತು ಪ್ಯೂರ್ ನಮ್ಮ ಜವಾರಿ ತಳಿ, ನಮ್ಮ ಕರ್ನಾಟಕ ತಳಿ ಅಣ್ಣ ಇದು.
ಎಳಗ ಅಣ್ಣ?
ಎಳಗ ಅಲ್ಲ, ಜವಾರಿ, ಜವಾರಿ ನಮ್ಮ ನೀಲ್ಮರಿ ಅಂತ ಕರಿತೀವಿ ಅಣ್ಣ ಇದು.
ಹಾಂ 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 ಹಾಂ. ಅಣ್ಣ ಎಷ್ಟು ಎಲ್ಲ ಆಟ ಗೆದ್ದೈತೆ ಅಣ್ಣ? ಕಣ ಹಾಕಿಲ್ಲ?
ಕಣದಾಗ ಹಾಕಿಲ್ಲ ಅಣ್ಣ, ಕಣಕ್ ಹಾಕಿಲ್ಲ, ನಾವು ಬೆಟ್ಟಿಂಗ್ ಆಡ್ತೀವಿ ಅಣ್ಣ.
ಹಾಂ ಹಾಂ.
ಬೆಟ್ಟಿಂಗ್ ಏನ್ ರೊಕ್ಕದ ಏನೈತಲ್ಲ ಸೈಡ್ ಹೊರಗಡೆ ಕಣಕ್ಕೆ ಬೆಟ್ಟಿಂಗ್ ಆಡ್ತೀವಿ ಅಣ್ಣ. ಇದನ್ನ ಬೆಟ್ಟಿಂಗ್ ಏನಂತಂದ್ರ ಇದ್ರ ಮುಂದೆ ಅಪೋಸಿಟ್ ಇನ್ನೊಂದ್ ಮರಿ ತರ್ತಾರ, ತಂದ ಇಬ್ಬರು ನಡುವ ಅಂದ್ರೆ ಅಲ್ಲಿ ಏನಾಗತ್ತೆ, ಕಣದಾಗ ಬಹಳಷ್ಟು ಮರಿ ಸೇರ್ತಾವು, ಆದ್ರೆ ಇಲ್ಲಿ ಮರಿ ಸೇರೋದಿಲ್ಲ.
ಬೆಟ್ಟಿಂಗ್ ಅಂದ್ರೆ ಯಾವ ಥರ? ಹಾಂ ಹಾಂ ಹಾಂ.
ಇಲ್ಲ ಅಂದ್ರೆ ಇದ್ರ ಮ್ಯಾಗ ಒಂದ್ ಬರ್ತೈತಿ, ಅದ್ರ ಅದಕ್ಕೆ ನಮ್ಗ ಅದಕ್ಕೆ ಇದಾಗತ್ತ, ಅದ್ರಾಗ ಯಾರು ಗೆಲ್ತೈತಿ ಅದ್ರ ಮೇಲೆ ಅದಕ್ಕೆ.
ಅಣ್ಣ ಕೊಡ್ತಾ ಇದ್ದೀರಿ ಅಣ್ಣ ಅದನ್ನ ಇವಾಗ?
ಹೌದು, ಕೊಡೋದೈತಿ ಅಣ್ಣ.
ಅಣ್ಣ ಏನು ಹೇಳ್ತಿದ್ದೀರಿ ರೇಟ?
ಅಣ್ಣ 75,000 ರೂಪಾಯಿ ಹೇಳತ್ತೀವಿ.
ಹಾಂ
ಯಾರಿಗಾರ ಹಂಗೇನು ಇಂಟ್ರೆಸ್ಟೆಡ್ ಇದ್ದನಂದ್ರೆ ಹೇಳ್ರಣ್ಣ, ನಾನು ಅದನ್ನ ಆಸುಪಾಸು ನೋಡಿ ಕೊಡ್ತೀನಿ. ನಾನು
ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್?
80739 68902.
ಅಣ್ಣ ಎಲ್ಲಿ ಬರುತ್ತೆ?
ಅಣ್ಣ ನಮ್ದು ಇಲ್ಲೇ ಹುಬ್ಳಿ ಉಣ್ಕಲ್ ಟಿಂಬರ್ ಯಾರ್ಡ್ ಅಣ್ಣ.
ನಾವು ಕುರಿ ಮಾರ್ಕೆಟ್ ಒಳಗೆ ಬಂದಿದ್ದೀವಿ ರೀ. ನಮ್ಮ ಯಲ್ಲಪ್ಪಣ್ಣವ್ರು ಬಂದಾರ, ಮಟನ್ ಶಾಪ್ ಐತೆ ಅವ್ರದ್ದು. ಮಾತಾಡ್ಸೋಣ ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ಹೆಂಗಿದ್ರಿ ಅಣ್ಣ ಮಾರ್ಕೆಟ್ ಇವತ್ತು?
ಹಾ, ಮಾರ್ಕೆಟ್ ಚಲೋ ಐತ್ರಿ, ಸಸ್ತಾ ಇದೆ.
ಹಾಂ, ಸಸ್ತ ಐತೆ?
ಹಾ,
ಸಸ್ತ ಹೆಂಗ ಅನಿಸ್ತು ನಿಮ್ಗೆ?
ಹಾಗೆ ಮಾಲ್ ಒಬ್ಬರು ತೊಗೊಂಡೋಲ್ರಿ.
ಹೌದಾ
ಹಾ, ಸಸ್ತಾ ಐತ್ ನೋಡ್ರಿ.
ಅಣ್ಣ? ಇವಾಗ ಹೆಂಗ ಮುಗಿಬೋದು ನಿಮ್ಮ ಪ್ರಕಾರ ಇವಾಗ ಒಂದೊಂದು?
ಆಯ್ತು, ಮಾಲ್ ಇದ್ದಂಗೆ ಮಾರ್ತೈತಿ.
ಹೌದಾ?
ಹಾ, ಮಾಲ್ 20 ಕಿಲೋ ಮಾಲ್ 18,000 ರೂಪಾಯಿ ಮಾರ ಆಗ್ತೈತ್ರಿ.
ಒಂದು ಉದಾಹರಣೆಗೆ? ಹೌದಾ?
ಹಾ,
ಒಟ್ಟು ಚಲೋ ಐತೆ?
ಇನ್ನೊಂದೇನಪ್ಪ ಅಂತಂತಂದ್ರ ಯಲ್ಲಪ್ಪಣ್ಣವ್ರದ್ದು ಮಟನ್ ಶಾಪ್ ಇದೆ, ಬೆಸ್ಟ್ ಮಟನ್ ಕೊಡ್ತಾರ. ಇವ್ರದ್ದು ಮಟನ್ ಶಾಪ್ ಬಂದ್ಬಿಟ್ಟು ನ್ಯೂ ಇಂಗ್ಲೀಷ್ ಸ್ಕೂಲ್ ಕಂಬಾರೋಣೆ. ಅಲ್ಲಿ ಬಂದ್ರೆ ಅಣ್ಣವ್ರು ಭೇಟಿಯಾಗ್ರಿ, ನಿಮ್ಗೆ ಎಂತ ಬೇಕಂತ ಮಟನ್ ತಗೋಬಾರ್ದು. ತಲೆ ಮಾಂಸ ಸಿಗ್ತೈತಿ, ಅದಾದ್ಮೇಲೆ ಬೋಟಿ, ಕಲೇಜ, ಬ್ಲಡ್ ಎಲ್ಲ ಸಿಗ್ತೈತಿ.
ಬೋಟಿ.
ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ರಿ. ಹಾಗಿದ್ರೆ ಹೊರಡೋಣ ಇವಾಗ. ನಮ್ಮ ಹುಬ್ಬಳ್ಳಿ APMC market ಕುರಿ ಸಂತೆ ಬಂದಿದ್ವಿ. ಗುರುಗಳು ಬಂದಿದ್ದಾರೆ, ಶ್ರೀ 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 ಕರಿಸಿದ್ದೇಶ್ವರ ಸ್ವಾಮಿಗಳು ಬಂದಿದ್ದಾರೆ. ಅವ್ರಿಗೆ ಕುರಿಗಳಂದ್ರೆ ಅಪಾರವಾದ ಅಭಿಮಾನ ಮತ್ತೆ ಪ್ರೀತಿ. ಅವರು ಮಾರ್ಕೆಟಿಗೆ ಬಂದಿದ್ರ, ಕುರಿ ನೋಡಕ್ ಬಂದಿದ್ರ, ನಮ್ಮ ಸಿಕ್ಕಿದಾರ, ನಮ್ಮ ತುಂಬಾ ಅದೃಷ್ಟ ಅಂತ ಹೇಳ್ಬೋದು. ಗುರುಗಳನ್ನ ಮಾತಾಡ್ಸೋಣ, ಏನ್ ಹತ್ರ ಕೇಳೋಣ. ಗುರುಗಳ ನಮಸ್ತೆ.
ಸರ.
ಇವತ್ತು ನೀವು ಕುರಿ ಸಂತೆ ಪಾರ್ಟಿಗೆ ಬಂದಿದ್ದೀರಿ ನೀವು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ?
ಹೌದೌದು. ಅಂದ್ರೆ ಕುರಿ ಅಂದ್ರೆ ಭಾಳ ಇಷ್ಟ ನನಗೆ. ಕುರಿ, ದನ, ಇವೆಲ್ಲ ಪ್ರಾಣಿ ಅಂದ್ರೆ ಭಾಳ ಇಷ್ಟ. ನಾನು ಕುರಿ ಭಾಳ ಸಾಕ್ತಿದ್ದೆ, ದೊಡ್ಡ ದೊಡ್ಡ ಕುರಿ, 3 ಲಕ್ಷದ 2 ಲಕ್ಷದ ಕುರಿ ಸಾಕ್ತಿದ್ದೆ. ಈಗ ಅಲ್ಲಿ ಮಠದ ಕೆಲಸ ಬಂದ್ ಮಾಡಿದಕ್ಕೆ ಕೆಲಸ ನಡೆದತ್ತೆ ದೊಡ್ಡ ಪ್ರಮಾಣ. 1.5 ಕೋಟಿ. ಇಲ್ಲೇ ಹುಬ್ಳಿಯಲ್ಲೇ ಇದ್ದೇನೆ. ಕುರಿ, ದನ, ದನಗಳು ಎಲ್ಲಿರ್ತಾವ ಅಲ್ಲಿ ಹೋಗಿ ನೋಡೋದು ಹೋಗೋದು.
ಒಂಥರ ನಿಮ್ಗೆ ಅದ್ರ ಆಸಕ್ತಿ.
ಆಸಕ್ತಿ ಅಂದ್ರೆ ಸಣ್ಣ ಇವು ಮರಿ, ಸಣ್ಣ ಮರಿ ಇದ್ದದ್ದು ಹೋಗಿ ತಗೊಂಡೋಗಿ ಜೋಪಾನ ಮಾಡೋದು, ದೊಡ್ಡ ಮಾಡೋದು, ಒಂದು ಮಾತು ಕಲ್ಸೋದು, ನನ್ನ ಕೂಟ ಬೆನ್ನ ಹತ್ತಿ ಬರ್ಬೇಕು ಅವು.
ಗುರುಗಳ ಯಾವ್ದಾದ್ರು ತೊಗೊಂಡ್ರೆ ಇವತ್ತು ಮಾರ್ಕೆಟಲ್ಲಿ?
ಇವತ್ತು ಮೊನ್ನೆ ಹಾವೇರಿ ತಂದದ್ದು ಎರಡು ಮರಿ.
ಇವತ್ತು ತಗೊಂಬಂದಿರಿ. ಇವತ್ತಿನ ಮಾರ್ಕೆಟ್ ನೋಡಿದ್ರೆ ಏನ್ ಅನ್ಸುತ್ತೆ ತಮಗ?
ಇಲ್ಲಿ ಭಾಳ ರೇಟ್ ಭಾಳ.
ರೇಟ್ ಭಾಳ ಐತ್ರಿ. ಓಕೆ,
ಅಂದ್ರೆ ಇವು ಸಣ್ಣ ಪ್ರಾಣಿ ಅಂದ್ರೆ ಭಾಳ ಇಷ್ಟ ನನಗೆ. ಕುರಿ ಆಗಲಿ, ದನ ಆಗಲಿ, ದನ ಎಲ್ಲೇ ಜಂಗಲ್ದಾಗಲಿ ಎಲ್ಲೇ ಹಿಂಗೆ ಹೊಲ್ವಾರಿ ಮೇಯತ್ತ ನಿಂತ್ಕೊಂಡು ನೋಡೋದು, ಅವು ಹೆಂಗೆ ಅಂದ್ರೆ ಭಾಳ ಇಷ್ಟ ನನಗೆ.
ಹಾ ಹಾ ಹಾ
ದನ, ಕುರಿ, ಬಡವರು, ಹುಚ್ಚರು ಇವೆಲ್ಲ ಭಾಳ ಇಷ್ಟ.
ಓಕೆ ಗುರುಗಳ, ತಮ್ಮನ್ನ ಭೇಟಿಯಾಗಿ ತುಂಬಾ ಖುಷಿ ಆಯ್ತು. ನಮಸ್ತೆ. ಮರೆ ಹೊಡೆದ ಒಂದು ಮರಿ ಇದೆ, ಅದನ್ನು ತೋರಿಸ್ತೀನಿ ಯಾವ ತರ ಇದೆ ಅಂತ ಹೇಳಿ. ಇದೇ ನೋಡ್ತಿದ್ರಿ, ಇದು 6 ಹಲ್ಲಿನ ಮರಿ ಅದ. ಇದು ಕರಿಚಂಡ ಅಂತ ಕರಿತಾರ ನೋಡ್ರಿ ಅದಕ್ಕೆ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ ಯಾವ್ರಣ್ಣ?
ಮರಿ ಹೊಡೋಣ.
ಅಣ್ಣ ಎಷ್ಟು ಹಲ್ಲಿಂದ ಇದೆ ಮರಿ?
ಇದು ಆರಲ್ ಮರಿ.
6 ಹಲ್ಲಿನ ಮರಿ. ಅಣ್ಣ ಇದು ಏನ್ ಹೇಳ್ತಿದ್ರಿ ಅಣ್ಣ ರೇಟ್?
ಇದಕ್ಕೆ 50,000 ಆಯ್ತು.
50 ಅಣ್ಣ.
ಹಾಂ, ಲಾಸ್ಟ್ 40 ರೂಪಾಯಿ ಎರಡು.
ಲಾಸ್ಟ್ ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ ಅಣ್ಣ? ನಿಮ್ಮ ಫೋನ್ ನಂಬರ್?
8073324848.
ಅಣ್ಣ ಹೆಂಗಿದೆ ಅಣ್ಣ ಮಾರ್ಕೆಟ್ ಇವತ್ತು?
ಇನ್ನೂ ಚೆನ್ನಾಗೈತಪ್ಪ ಅಣ್ಣ.
ಹಾ ಹಾ ಹೌದಾ?
ಮರಿ ಭಾಳ ಕೂಡ್ಯಾವ, ಕೇಳಾರಿಲ್ಲ. ಹಾಂ, ಹಂಗಾರಿ ಡಿಮ್ಯಾಂಡ್ ಅದ.
ಯಾಕೆ ಹಂಗಕ್ಕ? ಅಣ್ಣವ್ರು ನೀರು ಹೊಡೆಯತ್ತಾರ ನೋಡ್ರಿ ಅಲ್ಲಿ. ನೋಡ್ರಿ ಮರಿ ನೋಡ್ರಿ, ಇದ್ರ ಹೆಸರು ಕಾಳೆ ಅಂತ, ಡೇಂಜರ್ ಇದೆ ಮಾತ್ರ. ಅಣ್ಣವ್ರು ಮಾತಾಡ್ಸೋಣ, ಅವ್ರು ಸಾಕಿದ್ದಂತ ಇದೆ. ಅಣ್ಣವ್ರು ನಮಸ್ತೆ.
ನಮಸ್ಕಾರ ಸರ್.
ಅಣ್ಣ ಯಾವ್ರಣ್ಣ?
ಕುಳಿಕಿರಿ ಸೌಕರ್.
ಅಣ್ಣ ಎಷ್ಟು ವರ್ಷದಿಂದ ಸಾಕಾಗ್ತೀರಿ ಮರಿಗಳನ್ನ?
ಭಾಳ ವರ್ಷ ಆತು ಸೌಕರ್.
ಭಾಳ ವರ್ಷ ಆತಣ್ಣ.
ಭಾಳ ವರ್ಷ.
ಅಣ್ಣ ಎಷ್ಟು ಹಲ್ಲಿದೆ?
ಇದು ನಾಲ್ಕಲ್ ಸೌಕರ್.
4 ಹಲ್ಲಿದೆ ಅಣ್ಣ.
ಹ್ಞೂ ಸೌಕರ್.
ಏನ್ ಹೇಳ್ತೀರ ಅಣ್ಣ ರೇಟ್?
60,000 ಏನು ಸೌಕರ್.
60 ಅಣ್ಣ. ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ?
55 ಬಂದ್ಬಿಡ್ತೀನಿ.
55 ಬಂದ್ರೆ ಬಿಡ್ತೀರಿ. ಅಣ್ಣ ನಂಬರ್ ಹೇಳ್ರಿ ನಿಮ್ದು.
8861917394.
ನೋಡ್ರಿ, ಮರಿ ಮಾತ್ರ ಚೆನ್ನಾಗಿದೆ, ಕಾಂಟ್ಯಾಕ್ಟ್ ಮಾಡ್ರಿ ಅಣ್ಣವ್ರಿಗೆ. ಇವತ್ತು ಮಾರ್ಕೆಟ್ ಒಳಗೆ ಏನಿದೆ ಅಲ್ರಿ, ಮರಿ ಮಾತ್ರ ಸಿಕ್ಕಾಪಟ್ಟೆ ಇದಾವ. ಬಟ್ ತಗೊಳ್ಳೋರು ಭಾಳ ಕಡಿಮೆ ಜನ ಇದಾರೆ. ನಾನು ದಸರಾ ಪ್ರಯುಕ್ತವಾಗಿ ತುಂಬಾ ರೈತರಾಗಿರ್ಬೋದು, ಆಮೇಲೆ ಸಾಕ್ದವ್ರಾಗಿರ್ಬೋದು, ಸಿಕ್ಕಾಪಟ್ಟೆ ಮರಿಗಳನ್ನ ತೊಗೊಂಬಂದಿದ್ದಾರೆ. ಬಟ್ ಇನ್ನೊಂದು ಏನು ಬೇಜಾರಾಗ್ತಿರೋದು ಅಂತಂದ್ರೆ, ಈ ಮರಿಗಳಿಗೆ ಇವತ್ತಿನ ಮಾರ್ಕೆಟ್ ರೇಟ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಇದೆ, ಮತ್ತೆ ತಗೊಳ್ಳೋರ ಸಂಖ್ಯೆ ಕಡಿಮೆ ಇದೆ. ಆಲ್ಮೋಸ್ಟ್ ಕುರಿ ಮಾರ್ಕೆಟನ್ನು ನಾವು ಒಂದು ರೌಂಡ್ ಸುತ್ತ ಹಾಕಿ ಆಯ್ತ್ರಿ. ನಾವು ಬೌಂಡ್ರಿ ಲೈನಿಗೆ ಬಂದಿದ್ದೇವೆ.
ಮಧ್ಯಾಹ್ನ ಮ್ಯಾಗ ಚಲೋ.
ಕುರಿ ಪ್ಯಾಟಿ ನೋಡ್ಕೊಂತ ಹಂಗ ಅಡ್ಡಾಡತ್ತೆ ನೋಡ್ರಿ ಇವತ್ತು. ನೋಡ್ರಿ, ಇದು ಗಾಡಿ ಒಳಗಡೆ 100 ಕುರಿ ಹಿಡಿತೈತಂತ ಇದು ಮಾತ್ರ. ನೋಡ್ರಿ, ಇಲ್ಲೊಂದು ಮರಿ ಇದೆ, ಮರಿ ಮಾತ್ರ ಹೆವಿ ಡೇಂಜರ್ ಇದೆ, ಮಸ್ತ್ ಇದೆ. ತರಳದವ್ರು ನೋಡ್ರಿ, ಇವ್ರ ಚೆನ್ನಾಗಿ ಮೇಂಟೈನ್ ಮಾಡಿದಾರೆ, ಚೆನ್ನಾಗಿ ಸಾಕಿದಾರೆ ಕೂಡ. ಮಾತಾಡ್ಸೋ ಓನರ್ ಇದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಅಣ್ಣ, ಏನಣ್ಣ ಹೆಸರು?
ಹೆಸರು ಗಿಡ್ಡ ಅಂತ.
ಹೌದಪ್ಪ. ಎಷ್ಟು ವರ್ಷದ ಮರಿ ಇದೆ ಅಣ್ಣ ಅದು?
ಇದೊಂದು 2-2.5 ವರ್ಷದ ಐತಣ್ಣ.
ಅಣ್ಣ, ಕಣಕ್ ಬಿಟ್ಟಿದ್ರೆ?
ಬಿಟ್ಟಿದ್ದಣ್ಣ, ಕಣ ಆಗಿಲ್ಲ.
ಆಗಿದೆ? ಆಗಿಲ್ಲ.
2-3 ರೌಂಡ್ ಪಾಸ್ ಆಗೈತಣ್ಣ.
ಅಣ್ಣ, ಏನು ಕೊಡ್ತಿರೋದು?
ಕೊಡ್ತಿರೋದು 35 ಹೇಳ್ತಣ್ಣ.
ಹಾಂ, ಲಾಸ್ಟ್
ಲಾಸ್ಟ್ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವಣ್ಣ ಬಂದು
30 ರೇಂಜ್ ಮೇಲೆ ಕೊಡ್ತೀರಿ.
ಕೊಡ್ತೇವೆ.
ಅಣ್ಣ, ಕಾಂಟ್ಯಾಕ್ಟ್ ಡೀಟೇಲ್ಸ್ ನಿಮ್ದು?
9611493354.
Okay brother, thank you. ತರಳಲ್ಲ ಅಣ್ಣ?
ಹಾಂ, ತಾರಾಳ.
ಆಲ್ಮೋಸ್ಟ್ ಕುರಿ ಮಾರ್ಕೆಟ್ ಅಡ್ಡಾಡ್ ಆಯ್ತು ನೋಡ್ರಿ ಇವಾಗ.
ಇವತ್ತಿನ ಬಜಾರ ನಮ್ಮ ಹುಬ್ಬಳ್ಳಿಯಲ್ಲಿ ಶನಿವಾರದಂದು ನಡೆಯುತ್ತದೆ. ಪ್ರತಿ ಶನಿವಾರದಂದು ದಸರಾ ಹಬ್ಬದ ಪ್ರಯುಕ್ತವಾಗಿ ನಮ್ಮ SSK ಸಮಾಜದಲ್ಲಿ ಹಲವಾರು ಮಂದಿ ದಸರಾದ ಪ್ರಯುಕ್ತ ಪೂಜೆಯನ್ನು ಮಾಡುತ್ತೇವೆ. ಇವತ್ತಿನ ದಿವಸ 24,000ಕ್ಕೆ ಈ ಒಂದು ಮರಿಯನ್ನು ತಗೊಂಡಿದ್ದೇವೆ, ಎರಡು ಹಲ್ಲಿನ ಮರಿ.
ಟ್ರ್ಯಾಕ್ಟರ್ ಒಳಗಡೆ ಕುರಿಗಳನ್ನ ತುಂಬಿ ಬಿಟ್ಟಿದ್ದಾರೆ ನೋಡ್ರಿ. ಇಲ್ಲೆಲ್ಲ ಯಾವ ತರ ಇದಾವ ಮರಿಗಳೆಲ್ಲ. ನಮ್ಮ ಹುಬ್ಬಳ್ಳಿ APMC ಮಾರುಕಟ್ಟೆ ಕುರಿ ಸಂತೆ ನೋಡ್ರಿ ಇದು. ಇಲ್ಲೊಂದ್ ಮರಿ ಇದೆ ನೋಡ್ರಿ, ಇದು ಹುಬ್ಳಿದಿದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಅಣ್ಣವ್ರು ಮಾತ್ರ. ಅಣ್ಣವ್ರು ನಮಸ್ತೆ.
ನಮಸ್ಕಾರ.
ಅಣ್ಣ ಯಾವ್ರ?
ಹುಬ್ಬಳ್ಳಿ ರೀ.
ಅಣ್ಣ ಏನ್ ಹೆಸರು ತಮ್ದ?
ಮೋಹನ್.
ಅಣ್ಣ ಎಷ್ಟು ವರ್ಷದಿಂದ ಮಾಡತ್ತೀರಿ?
ಇದ್ರೆ ನಾವು ಸಣ್ಣಂದಿರ್ತನೇ ಮಾಡಿ ಸಾಕು.
ಹಾ, ಸಣ್ಣಂದಿರ್ತಿಂದ ಮಾಡತ್ತೀರಿ. ಅಣ್ಣ ಎಷ್ಟು ಅಲ್ಲಿಂದ ಇದೆ ಮರಿ?
ಇದು ಆರು ಅಲ್ಲಿಂದ ರೀ.
ಅಣ್ಣ ಎಷ್ಟಕ್ಕೆ ಬಂದು ಬಿಡ್ತೀರಿ?
60ಕ್ಕೆ ಬಂದ್ರೆ ಬಿಡಿ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಿ?
ಲಾಸ್ಟ್ 60 ರೀ.
ಲಾಸ್ಟ್ 60 ಅಣ್ಣ. ಹೆಂಗಿದೆ ಅಣ್ಣ ಮಾರ್ಕೆಟ್ ಇವತ್ತು?
ಇವತ್ತು ತಣ್ಣಗೈತ್ರಿ.
ಹೌದಣ್ಣ? ಯಾಕೆ?
ಡೌನ್ ಐತಿ ವ್ಯಾಪಾರ.
ಹೌದಾ ಅಣ್ಣ?
ಹಾಂ.
ನಿಮ್ ಕಾಂಟ್ಯಾಕ್ಟ್ ಡೀಟೇಲ್ಸ್?
9108561261.
ನೋಡ್ರಿ, ಮರಿ ಆಲ್ರೆಡಿ ಮುಗ್ದಿದೆ, ತೊಗೊಂಡಿದ್ದಾರೆ ಅಣ್ಣವ್ರಿಲ್ಲೇ. ಸರ್, ಎಷ್ಟಕ್ಕೆ ಫೈನಲ್ ಆಯ್ತದ?
ಇದು 18,000.
18ಕ್ಕ? ಎಷ್ಟು ಅಲ್ಲಿಂದ ಇದೆ ಅಣ್ಣ?
ಇದು ಹಾಲಲ್ಲಿದೆ ಇವಾಗ.
ಹೌದಾ ಅಣ್ಣ? ಎಷ್ಟು ವೇಟ್ ಬರ್ಬೋದು ನಿಮ್ಮ ಪ್ರಕಾರ?
ಅಪ್ರಾಕ್ಸಿಮೇಟ್ಲಿ 14 15 ಮಟ ಬರುತ್ತೆ.
15 ಮಟ ಬರ್ತೈತೆ. ಅಣ್ಣ, ಹೇಗಿದೆ ಮಾರ್ಕೆಟ್ ಇವತ್ತು?
ಮಾರ್ಕೆಟ್ ದುಬಾರಿನೇ ಇದೆ ಆಕ್ಚುಲಿ. ದಸರಾ ಇರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ದುಬಾರಿ.
ಹೌದಾ? ಇನ್ನು ನಾರ್ಮಲ್ ಟೈಮಲ್ಲಿ ಯಾವ ಥರ ಇರುತ್ತೆ?
ನಾರ್ಮಲ್ ಟೈಮಲ್ಲೂ ಕೂಡ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ. ಬಟ್ ಏನಂತಂದ್ರೆ ಜನ ನಮ್ ಜನನೇ ಇಲ್ಲಿ ಬಂದು ಒಂದ್ ಸ್ವಲ್ಪ ಮಾರ್ಕೆಟ್ ಏರಿಸ್ತಿದ್ದಾರೆ.
ಹೌದಾ?
ಇದು ಬಿಟ್ರೆ ಆಲ್ಮೋಸ್ಟ್ ಇದು ಇದ್ರ 15ರಿಂದ 16,000 ಕೊಡ್ಬೋದು.
ಹಾಂ,
ಬಟ್ ಹಬ್ಬಕ್ಕೆ ಪರ್ಟಿಕ್ಯುಲರ್ ಬೇಕನ್ನೋ ಕಾರಣಕ್ಕೆ ನಾವು ಒಂದ್ 2,000 ದುಬಾರಿ ಆದ್ರೂ ನೋಡ್ಕೊಂಡು ತಗೊಂಡಿರೋದು.
ಅಂದ್ರೆ ನಿಮ್ಮ ಪ್ರಕಾರ ಚೆನ್ನಾಗಿದೆ ಮರಿ?
ಚೆನ್ನಾಗಿದೆ, ಮರಿ ಚೆನ್ನಾಗಿದೆ. ಇಲ್ಲ, ಆಡ್ಸೋದಂತೂ ಇಲ್ಲ, ದೇವ್ರಿಗೆ ಮಾಡೋದಲ್ಲ, ಸೊ ಆಡ್ಸಲ್ಲ ನಾವು. ಇಷ್ಟ ಆಗಿರೋದ್ರಿಂದ ಒಂದ್ 2,000ದ ಬಗ್ಗೆ ವಿಚಾರ ಮಾಡೋದಕ್ಕಿಂತನೂ ಮರಿ ಚೆನ್ನಾಗಿದೆ, ತಗೊಂಡಿರೋದಷ್ಟೇ.
ನೋಡ್ರಿ, ಇದು ಮರಿ ಮುಗಿದಿದೆ, ಚೆನ್ನಾಗಿದೆ ಮಾತ್ರ. ಅಣ್ಣವ್ರು ಮರಿ ತಗೊಳಕ ಮಹಾರಾಷ್ಟ್ರದಿಂದ ಬಂದಿರತ್ತ, ಅದು ಖುಷಿ ಆಯ್ತಾ. ಅಣ್ಣ ಸೊಲ್ಲಾಪುರದಿಂದ ಬಂದಿದಾರ, ಮಹಾರಾಷ್ಟ್ರ ಸೊಲ್ಲಾಪುರ ಅಲ್ಲ ಅಣ್ಣ?
ಸೋಲಾಪುರ. ಹೌದು ರೀ.
ಅಣ್ಣ, ಎಷ್ಟಕ್ಕೆ ಮುಗೀತು ಅಣ್ಣ ಅದು?
18,000.
ಅಣ್ಣ, ಹೇಗಿದೆ ಮಾರ್ಕೆಟ್ ಇವತ್ತ?
ದುಬಾರಿ ಇದೆ ಸರ್.
ಹೌದಾ? ಯೂಶುವಲಿ ನಾರ್ಮಲ್ ಟೈಮಲ್ಲಿ ಹೇಗಿರುತ್ತೆ, ಇವತ್ತು ಯಾವ ಥರ ಡಿಫ್ರೆನ್ಸ್ ಇದೆ?
ನಾರ್ಮಲ್ ಟೈಮಲ್ಲಿ ರೀಸನೇಬಲ್ ಇರುತ್ತೆ, ಇವಾಗ ಸ್ವಲ್ಪ ದುಬಾರಿ ಇದೆ.
ಹೌದಾ ಅಣ್ಣ?
ಹೌದು,
ಅಣ್ಣ, ಹೇಗಿದೆ ಮರಿಗಳೆಲ್ಲ ಇವತ್ತು ಮಾರ್ಕೆಟಲ್ಲಿ?
ಚಲೋ ಇದಾವೆ, ಮಾತ್ರ ದುಬಾರಿ ಇದೆ ಭಾಳ ಮಾರ್ಕೆಟ್.
ಅಣ್ಣ, ನೀವು ಅಲ್ಲಿಂದ ಇಲ್ಲಿವರೆಗೂ ಬರೋದು ಎದಕ್ಕೆ ಕಾರಣ?
ವರ್ಷ ವರ್ಷ ಇಲ್ಲೇ ಬಂದು ಹೋದ್ವಿ ನಾವು.
ಇಲ್ಲೇ ಬರ್ತೀರ ಅಣ್ಣ?
ಹೌದು,
ಅಂದ್ರೆ ವಿಶೇಷತೆ ಅಣ್ಣ ಹುಬ್ಳಿ ಬರೋದ?
ಇಲ್ಲಿ ಪೂರಾ ಜವಾರಿ ಮರಿ ಸಿಗುತ್ತೆ.
ಹೌದಾ ಅಣ್ಣ?
ಹೌದು, ಹಾಂ, ಫುಲ್ ಟೇಸ್ಟ್ ಇರುತ್ತೆ, ಫುಲ್ ಟೇಸ್ಟ್ ಇರುತ್ತೆ.
ಅಂದ್ರೆ ಫುಲ್ ಟೇಸ್ಟ್ ಇರ್ತೈತೆ ಅಂತ ಹೇಳ್ತಾರೆ ಮಟನ್. ಓಕೆ ಅಣ್ಣ, thank you. Almost ಇವತ್ತು ಕುರಿ ಮಾರ್ಕೆಟಿಗೆ ಬಂದೀವ್ರಿ. ಇವತ್ತು ದಸರಾ ಪ್ರಯುಕ್ತವಾಗಿ ಎಲ್ಲಾನು ಕುರಿಗಳ ರೇಟ್ ಯಾವ ಥರ ಇದೆ ನೋಡ್ಕೊಂಡಾಯ್ತಾ. ಇನ್ನೇನು ಮನೆಗೆ ಹೊಡೋ ಸಮಯ. ವಿನಯ್ ಅವರು ಹೊಡ್ತಿದಾರ, ನಾವು ಹೊಡ್ತಿದ್ದೇವೆ. ವಿನಯ್ ಅವರು ಮಾತಾಡ್ಸ್ಬಿಡೋಣ, ಹೇಳ್ತಾರೆ ಕೇಳೋಣ. ಅಣ್ಣ, ಹೇಗಿದೆ ಮಾರ್ಕೆಟ್ ಇವತ್ತು?
ಸರ್, ಮಾರ್ಕೆಟ್ ಹೆವಿ ಮರಿ ಬಂದಾವ, ರೇಟ್ ಅಡ್ಡಿಲ್ಲ, ರೀಸನೇಬಲ್ ಐತಿ, ದುಬಾರಿನೂ ಐತಿ, ಆದ್ರೆ ಸೇಲ್ ಕಡಿಮೆ ಐತಿ. ಅಡ್ಡಿಲ್ಲ, ಚೆನ್ನಾಗಿದೆ.
ಹಾಗಿದ್ರೆ ಹೊಡೋಣ ಇವಾಗಿಲ್ಲ.